ಹೇ ಗೈಸ್, ನಮಸ್ಕಾರ ಕರ್ನಾಟಕ ಮಂದಿಗೆ, welcome to my new blog.
अंदाज कितना है?
ಇದು ನೋಡ್ರಿ, ಪಿನ್ನಾಗಿ ಬಂದ ಮನಿಗೆ ಒಂದು ಒಂದು ನಾನು ಹತ್ತೈತಿ ನೋಡ್ರಿ.
मैं बताऊंगा आपको।
अंदाज कितना है?
मेरा है वो सारा।
हाँ?
मेरा है।
हाँ, कितना है यो?
ರೊಕ್ಕಿನ ವ್ಯವಹಾರ ನಡೆದೈತ್ರಿ ಇಬ್ರು ಮಂದಿದ.
हाँ?
मैं नहीं बोल रहा।
कितना है?
नहीं बोल रहा मैं।
अंदाज बोल तो रहा।
मैं नहीं बोल रहा।
एक दो 10,000, 50 लाख, 2 रुपए, 3 रुपए, कितना है? एक अंदाज सा।
ಅವ್ರದ್ದು ರೊಕ್ಕಿನ ವ್ಯವಹಾರ ನಡ್ದೈತ್ರಿ. ನೀವು ಮೊಬೈಲ್ ಕೂತ್ ಆಟಾಡೋದ ನೋಡ್ರಿ.
कितना बोलतो?
ಏನಿಲ್ರಿ, ನಾಷ್ಟಾ ಅದ್ ಮಾಡೋದ, ಕೆಲ್ಸಕ್ಕೆ ಹೋಗೋದ. ನಮ್ಮದೇನ್ ಡೈಲಿ ಇದೆ ರೀ. ಏಳದ, ತಯಾರಾಗೋದ, ಜಳಕ ಮಾಡೋದ, ಕೆಲ್ಸಕ್ಕೆ ಹೋಗೋದ, ಮತ್ತ್ ಹೊಳ್ಳಿ ಕೆಲ್ಸ ಬರೋದ.
ये पापा, ये गाड़ी कहाँ से टूटी? करोड़ रुपए, मिलियन। मिलियन, करोड़ करोड़ मिलियन।
ನಮ್ಮದು ಇದ ಬ್ಲಾಗ್ ನೋಡ್ರಿ, ಡೈಲಿ ಬ್ಲಾಗ್. ಯಾಕಂದ್ರೆ ಎಲ್ಲಿ ತಿರ್ಗಾಡಕ್ ಹೋಗಂಗಿಲ್ರಿ, ಟೈಮ್ ಸಿಗಂಗಿಲ್ಲ, ಏನಿಲ್ಲ.
नहीं पापा, ये टूटा हुआ है।
ಕೆಲ್ಸ ಕನಕ ದಿನ ಹೋಗಬೇಕು. क्या हुआ है?
ये टूटा हुआ है।
टूटा हुआ नहीं, कुछ गिरा है उस पे।
है नहीं है, देखो टूटा है।
नहीं, ये
टूटा। वो लाओ।
ಕೆಲ್ಸಕ್ಕೆ ಹೋಗ ತಯಾರಾದ್ರೆ ನಾಷ್ಟ ಅದ್ ಮಾಡಿ ಕೆಲ್ಸಕ್ಕೆ ಹೋಗೋದ. ಏ ಚಲ್ನ ಬರವಲ್ ನೋಡ್ರಿ, ಡಬ್ಬಿ ಹೇಳತ್ತ ಸ್ಕೂಲ್ ಟಿಫಿನ್. ಏ ಚಲ್ಲ.
किसान चल।
ಸ್ಕೂಲ್ ಲೇಕೆ ಜಲ್ದಿ, ದೇರ್ हो रही देख.
ये पुतले।
ಪೈಲನ್ ಟೈಮ್ ಆಗೈತಿ, ದಿನ ಇವರಿಂದ ಟೈಮ್ ಐತೈತಿ, ಮತ್ತ ಟೈಮ್ ಮಾಡದ್ರ ಕೆಲ್ಸಕ್ಕೆ ಹೋಗ. ಏ ಚಲ್ ಜಲ್ದಿ ಪ್ರಸನ್ನ. ನೋಡ್ರಿ, ಮುಯ್ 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 ಮಾಡ್ಕೋತ ಕೆಲಸ ಮ್ಯಾಗ ಏನ್ರಿ ಅರ್ವಿ ಬದ್ಲಸ್ ತಯಾರಾಯ್ತೀನಿ. ಹೋಗಿ ಕೆಲಸ ಚಾಲು ಮಾಡ್ನು, ಟೈಮ್ ಆಗೈತಿ. ಎಲ್ಲಾರ ಕಡೆ ತಿರ್ಗಾಡ್ಬೇಡ, ಟೈಮ್ ಆತು. ಅಲ್ಲಿ ಒಂದ್ ಬೇಕರಿ ಚಾಲೂ ಐತಿ, ಗಡ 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 ಅವಾಜ್ ಬರೈತ್ರಿ. ನಂದ್ ಅವಾಜ್ ಅನ್ಕ ನೆಟ್ಟ ಕೇಸ್ ಬರತ್ತ ಅಂಬಲ್ ಫೋನ್ದಾಗ. ಮ್ಯಾಗ ಬೈನಿ, ಇಲ್ಲಿ ಪರ್ಸನ್ ನಿಂತದ. ಇದು ಗಿಲೋ ಮಾಡೈತ್ರಿ ಇವತ್ತ, ಇದು ಗಿಲೋ ಮಾಡ್ತೀವಿ. ಊಟ ಮಾಡಕ್ ಮನಿ ಬಂದೇನ್ರಿ ಇವತ್ತು. ಬಿಟ್ಟು ಡಬ್ಬಿ ಓದಿಲ್ಲಗಿನಿ. ಊಟ ಮಾಡಿ ಅನ್ಕ ಮುಗೀತು. ಒಂದ್ ತಾಸು ರೆಸ್ಟ್ ಬಿ ಆತು ನಮಗ. ಮಧ್ಯಾಹ್ನ ಒಂದ್ ತಾಸು ಸುಟ್ಟಿ ಇರ್ತೈತಿ ರೆಸ್ಟ್ಕ. ಈಗ ಹೋಗೋದ, ಕೆಲಸ ಚಾಲೂ ಮಾಡ್ದ. ಊಟ ಮಾಡಿ ಕೆಲ್ಸ ಮ್ಯಾಗ ಬಂದಿನ್ರಿ. ಪರ್ಸನ್ ಒಬ್ಬ ಇದ ಎದ್ದ ನೋಡ್ರಿ ಊಟ ಮಾಡಿ. ಅಲ್ಲೇ ನಡೀತಾವ ತಲ್ಟಿ ತೆಗ್ಯಾಕ, ತಲ್ಟಿ ತೆಳಗ ಹಾಕೋ, ನಾ ಸ್ಪಂಜ್ ಹೊಡೆದು ಬರ್ತಾನೆ. ಏ ಯಾರೇ ಕೊಟ್ನಿದ್ಯಾ? ಕೆಲಸ ಚಾಲು ಮಾಡ್ನೀಗ. ಊರಾಗ ಒಂದ್ ಸ್ವಲ್ಪ ಹೋಗಿ ಬರ್ಬೇಕಂದ್ರ ನಮ್ಮ ಹುಡುಗರು ಸುಟ್ಟಿ ನೋಡಿ ಬಿಟ್ಟಾರ ನೋಡ್ರಿ. ಸಾಮಾನು ತೊಳೆದಾರ, ಯಾರು ಮಾಡೋದು ಹೇಳ್ರಿ. ಇವ್ರು ವಿಶ್ವಾಸ ಮಾಡಿ ಬಿಟ್ಟು ಹೋದು ಮುಗಿತಾರೆ. ಮನೆ ಮನೆ ಮಸೂತಿನ ಇದು. ಮತ್ ಮಾಲ್ ಕೆಲ್ಸಕ್ಕೆ ಹಚ್ಚಿನಿ.
ನಮಗೆ ಏನು ಬರುತ್ತೆ?
ಪರ್ಸನ್ನ ನಿಂಗೂ ತಿಳಿಯಂಗಿಲ್ಲ ಹಿಂಗ ನೀನು.
ಈಗ ನಾ ಚಟ್ ಹೊಡಿ ಅಂದಿದ್ದಿ, ಅವು ಡಿಪೋ ಹೇಗೆ ಹಚ್ಚಿದ್ಲ? ಚಟ್ ಹೊಡಿ ಅಂದ್ರೆ ಚಟ್ ಹೊಡಿ ಅಂದಿತ್ತು.
ಎಲ್ಲಿ ಸುಟ್ಟಿ ಆತ್ರಿ ಇದ್ ನೋಡ್ರಿ ಪರ್ಸ ಹಚ್ಚದಕ್ಕಾಗಿ. ತಿಕ್ಕೋ ತಿಕ್ಕೋ ತಿಕ್ಕೋ.
चला मग ऍडव्हान्स
ಮಂಜೇನ ತಯಾರಾಗದ, ತಯಾರಾಗಿ ಮನಿ ಹೋಗ್ಬಿಡೋದ ಈಗ. ಪರ್ಸನ್ನ ಏನ್ ಹೇಳದಪ್ಪಿ ಹೇಳು, ಏನಂದಿ ಕ್ವಾಲಿಟಿ? ಏನಂದಿ ಕ್ವಾಲಿಟಿ ಹೇಳಿದಾರ? ಹೇಳ ಹೇಳ. ನಡಿ ಹೋಗುನ್.
ಗಾಡಿ ಕಟ್ರೆ ಗಾಡಿ ಕಟ್.
ನಾವು ಬರಲ್ಲ ಮನಿ, ನಾವು ಬರಂಗಿಲ್ಲ. ಬೇಟ್ರಿ ಯಾರ ಬೇ ಜೈ.
तू घर को जाने का डायरेक्ट.
ಕೆಲಸ ಮುಗ್ಸ್ಕೊಂಡ್ ಮನಿಗೆ ಬನ್ರಿ. ನನ್ನ ಬಾಗಲ ಬಂದ್ ಮಾಡಿದಾರ ಲೈಟ್ ಹಚ್ಚಿ ಮನ್ಯಾಗ. ಏ ಬಿಟ್ಟ ಕಡೆ ಕ್ಯಾ ಕರ್ ರೇ? ಬಂದ್ ನೋಡ್ರಿ ಒಂದ್ ಗುಂಡೆ. ಕ್ಯಾ ಕರ್ ರೇ? ಕುಚ್ ನಹೀ. ಮನಿಗೆ ಬಂದೇನ್ರಿ ಕೆಲಸದಿಂದ. ಮನ್ಯಾಗ ನಾಕತ್ತರು ಕಾಯಿಪಲ್ಲೆ ತೊಗೊಂಡ್ ಬರಂಜಾರ. ಇದು ನೋಡ್ರಿ, ಡೈರೆಕ್ಟ್ ಕಾಯಿಪಲ್ಲೆ ತೊಗೊಳಕ್ ಬೈನ್ರಿ. ಅಲ್ಲಿ ನೋಡ್ರಿ, ನಾವು ಹರ್ಷಿತ ಅಲ್ಲಿಗೆ ಯಾರು ಮಾಡ್ದ. ಕಾಯಿಪಲ್ಲೆ ತಗೊಳದ, ಮನಿಗೆ ಹೋಗೋದ ಅನ್ನಕತ್ರು. ದೋಸೆ ತಿಂದು ಹೋಗುನು. ದೋಸೆ ತಿನ್ನಕ್ ಬಂದು ನಾವ. ದೋಸೆ ತಿನ್ನೋದು, ದೋಸೆ ತಿಂದು ಮನಿಗೆ ಹೋಗೋದ. ದೋಸಾನಾಗ ತಿಂದು ಮುಗಿಸಿದ್ರಿ, ಹೊಟ್ಟೆ ಫುಲ್ ಆತು.
Pizza.
ಈಗ ಮನಿಗೆ ಹೋಗೋದ.
Pizza.
ಮನಿಗೆ ಹೊಂಟೇನ್ರಿ. ಹೋಗ್ತಾ ಹೋಗ್ತಾ ಅಂಗಡಿ ಬನ್ನಿ, ಹಾಲಷ್ಟು ತಗೊಂಡ್ರಿ.
Mario.
ಯಾವ ಬಿಸ್ಕಿಟ್. ಊರಾಗಿ ಮನಿಗೆ ಬನ್ರಿ. ಇವತ್ತಿನ ಕೆಲ್ಸ ಇಲ್ಲೇ ಮುಗಿತಲ್ಲ. ಕಾಯಿಪಲ್ಲೆ ತಗೊಂಡ್ಬಂದು ಇವ್ರು ಇವತ್ತು ಸುಮ್ಮನೆ ಬುಕ್ ಒಂದ್ ತಗೊಂಡಾರ ನೋಡ್ರಿ. ಏನ್ ಬರ್ಯಾದತ್ತ, ಏನ್ ಬರಿತ ಅಂಬಲ್ಲ. ಸ್ಪೀಚ್ इसमें बड़ी स्पीच बैठी थी. क्या स्पीच लिखे इसमें?
ऐसे देखो,
ಏನ್ ಸ್ಪೀಚ್ ಬರೆಯತ್ರಿ? ಬರ್ಕೋ, ಏನ್ ಬರೀತಿ ಬರ್ಕೋ.
इसके अंदर ऐसे लिखूंगा, ऐसे लिखूंगा।
ವಿಡಿಯೋ ಚಲೋ ಅನ್ಸಲ್ಲ ಲೈಕ್ ಮಾಡ್ರಿ, ಫಾಲೋ ಮಾಡ್ರಿ. ಯೂಟ್ಯೂಬ್ ಚಾನಲ್ ಲಿಂಕ್ ಕೂಡ ಮೆನ್ಷನ್ ಐತಿ, ಸಬ್ಸ್ಕ್ರೈಬ್ ಮಾಡ್ರಿ.